ವೀರ ಶಿವ. ಹೇ ದೇವ, ಏ ಶಂಕರ, ಹೇ ದೇವ, ಏ ಶಂಕರ, ಶ್ರೀಮನ್ ಮಹಾದೇವ, ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ, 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 ಶಿವನ ಮಗ ವೀರಭದ್ರ, ಭದ್ರ ಕಾಳಿ ಗಡ್ಡ ವೀರಭದ್ರ, ಶ್ರೀಮನ್ ಮಹಾದೇವ ವೀರಭದ್ರ. ಎಚ್ಚರವಿರಬೇಕು ನಡೆ ನುಡಿಯಲಿ, ಎಚ್ಚರವಿರಬೇಕು ನಡೆ ನುಡಿಯಲಿ, ಎಚ್ಚರವಿರಬೇಕು ಭವಸಾಗರದಲ್ಲಿ, ನಿನ್ನ ಮನವು ಒಪ್ಪುವಂತಿರಬೇಕು ಲಿಂಗ ಪೂಜೆಯಲ್ಲಿ, ಅಂತರಾಳದಲ್ಲಿ ಜ್ಞಾನಿಯಾಗಿರಬೇಕು. ನೋಡು ಎಂದೊಪ್ಪ ಜನರ ಕಣ್ಣಿನ.
ವೀರ, ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು. ವೀರ ರುದ್ರ, ಸಾಗರದಲ್ಲಿ ಸಿಗುವುದು ಮುತ್ತು, ಸಾಗರದಲ್ಲಿ ಸಿಗುವುದು ಮುತ್ತು. ಅಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಮೂಗಿನೊಳಗಿರುವುದು ನತ್ತು ಲಿಂಗಸೂಗೂರು ಪುಣ್ಯಕ್ಷೇತ್ರದಲ್ಲಿ ನಮ್ಮ ನಿಮ್ಮೆಲ್ಲರ ತಾಯಿಯಾದಂತ ಮಾತೆ ಮಾಣಿಕ್ಯ ದೇವಿಯ ಮೂರ್ತಿಯ ಮೆರವಣಿಗೆ ಕಾರ್ಯಕ್ರಮ ನಡೆಯುವುದು ಇವತ್ತು ಎಂಬುವುದು ಎಲ್ಲರಿಗೂ ಗೊತ್ತು. ಆದರೆ ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ತಾರಾನಗರ ಗ್ರಾಮವಾಸಿಯಾದ ವೇದ ಮೂರ್ತಿ ಎಸ್.ಎಂ. ಚಂದ್ರಯ್ಯ ಸ್ವಾಮಿಯನ್ನು ಅವರ ಚಿರಂಜೀವಿಯಾದ ಎಸ್.ಎಂ. ಬಸವಲಿಂಗಯ್ಯ ಸ್ವಾಮಿಯನ್ನು ಲಿಂಗಸೂಗೂರು ಪುಣ್ಯಕ್ಷೇತ್ರಕ್ಕೆ ಮಾತೆ ಮಾಣಿಕ್ಯ ದೇವಿಯ ಒಡುಪನ್ನು ಹೇಳುವುದಕ್ಕಾಗಿ ಕರೆ ಕಳಿಸಿರುವುದು ಇವತ್ತು. ಏ ಶಂಭೋ, ಮಾತೆ ಮಾಣಿಕ್ಯ ದೇವಿಯ ಮಠಕ್ಕೆ ದಾನ ಕೊಟ್ಟಿದ್ದು ನಿಮಗೆ. ಮಾತೆ ಮಾಣಿಕ್ಯ ದೇವಿಯ ಮಠಕ್ಕೆ ದಾನ ಕೊಡದೆ ಬಚ್ಚಿಟ್ಟಿದ್ದು ಪರರಿಗೆ. ಮಾತೆ ಮಾಣಿಕ್ಯ ದೇವಿಯ ಮಠಕ್ಕೆ ದಾನ ಕೊಟ್ಟಿದ್ದು ನೀವೆಲ್ಲರೂ ಕೆಟ್ಟತನ ಬೇಡಿರಿ. ಅದು ಮುಂದೆ ಒಂದು ದಿನ, ಮುಂದೆ ಒಂದು ದಿನ ದೊಡ್ಡ ಗಂಟು ಕಟ್ಟಿಟ್ಟ ಬುದ್ಧಿ ನೋಡು ಸರ್ವಜ್ಞ. ದೇವ, ಏ ಶಂಭು, ನಮ್ಮ ಶ್ರೀ ವೀರಭದ್ರದೇವರು, ನಮ್ಮ ಶ್ರೀ ವೀರಭದ್ರದೇವರು ಚಕ್ರ ಸಾಲಿಗೆ ಹೋಗುವಾಗೆ ಕರದಲ್ಲಿ ಧರಿಸಿದ ಆಯುಧಗಳು ಯಾವ್ಯಾವೆಂದರೆ ಅಗೋ ಖಡ್ಗ, ತ್ರಿಶೂಲ, ಕತ್ತಿಗತ್ತಿ, ಕುದುರೆಗತ್ತಿ, ಚಂದ್ರಬಾಣ, ಸೂರ್ಯಬಾಣ, ಅಗ್ನಿಬಾಣ, ಕಠಾರಿಗಳನ್ನು ಪಿಡಿದು ಚರ್ರನೆ ಹಚ್ಚಿರಿ ಗೋ ಎಂದು ಕೂಗಲು ಢಮರು ಶಂಕುಗಳ ನಿನಾದವ ಆಕಾಶ ಗಡಿಕೆಚ್ಚಿತ್ತಯ್ಯ. ವೀರಭದ್ರದೇವರ ಕಾಲ್ಗೆಜ್ಜೆಗಳು ಝಣ್ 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 ಎಂದು ಆದಿಶೇಷನ ಎಡೆಯ ಹದಿರು ರತ್ನಗಳು ಉದುರಿದವಯ್ಯ, ಗೆಜ್ಜೆಗಳು ಕುಸಿದು ಬಿದ್ದವಯ್ಯ. ಇಂತಪ್ಪ ರೌದ್ರಾಕಾರದ ಹೊರಟನಯ್ಯ ಲಿಂಗಸೂಗೂರು ಪುಣ್ಯಕ್ಷೇತ್ರದ ಮೆರೆಯುವಂತ ಅಣ್ಣ ವೀರಣ್ಣ, ನಿಮ್ಮ ಪಾದಾರವಿಂದಗಳಿಗೆ ತ್ರಿಕಾಲ ಶರಣಣ್ಣ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಣ್ಣ. ನುಡಿಸು ಲಿಂಗಾಂಗಿ ಅಂದ. ಪಾಡ್ಲಾಟ ಪಳೆಗಾರ ಬಾ ಹೋಗಿ ಬಾ ನಂತವರಿಗೆ.